ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ದ್ವಾದಶಿ ಅಡುಗೆಯನ್ನು ಶುರು ಮಾಡೋಣ ಬನ್ನಿ. ಬೆಳಗ್ಗೆ 5:30 ಆಗಿದೆ. ಇವತ್ತು ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಇಲ್ಲಾಂದರೆ ಪ್ರತಿ ದ್ವಾದಶಿ 4:30ಗೆ ಹಾಗೆ ಎದ್ದೇಳ್ತಾ ಇದೆ. ಯಾಕಂದರೆ ಸ್ವಲ್ಪ ಬೇಗ ಹೊರಡೋರು ಇರ್ತಿದ್ರು ಮನೆಯಲ್ಲಿ, ಅದಕ್ಕೋಸ್ಕರ ಇವತ್ತೊಂದು ಸ್ವಲ್ಪ ಬಿಡುವಿದೆ, ಒಂದು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಡುಗೆಗಳನ್ನು ಅಂತ ಇವಾಗ 5:30ಗೆ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ರಂಗೋಲಿ ಹಾಕ್ಕೊಂಡು ಒಲೆಯನ್ನು ಪೂಜೆ ಮಾಡ್ಕೊಂಡ್ಬಿಟ್ಟು ಅಡುಗೆ ಶುರು ಮಾಡೋಣಂತೆ. ದಿನನಿತ್ಯ ಇದು ರೊಟೀನ್ ಇದ್ದೇ ಇರುತ್ತಲ್ವ, ನೀವೆಲ್ಲ ನೋಡಿದ್ದೀರಾ. ಇವತ್ತು ದ್ವಾದಶಿ ದಿವಸ ಏನೇನು ಅಡುಗೆನ ಮಾಡ್ತಾಯಿದ್ದೀನಿ ನಿಮಗೆಲ್ಲ ತಿಳಿಸ್ಕೊಡ್ತೀನಂತೆ. ನಾವು ಒಲೆಯನ್ನು ಪೂಜೆ ಮಾಡ್ಕೊಳ್ಳುವಾಗ ಒಂದು ಮಂತ್ರವನ್ನು ಹೇಳ್ಕೊಂಡು ಅಡುಗೆನ ಶುರು ಮಾಡಬೇಕು ಅಂತ ಆಧ್ಯಾತ್ಮವಾಣಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆ ಗೊತ್ತಿಲ್ಲೋ, ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಅಡುಗೆ ಚಾನಲನ್ನು, ನೀವು ಆಧ್ಯಾತ್ಮವಾಣಿಗೆ ಹೋದರೆ ನಿಮಗೆ ಎಲ್ಲ ಸ್ತೋತ್ರಗಳು, ಮಂತ್ರಗಳು ಮತ್ತು ರಂಗೋಲಿ ಎಲ್ಲನೂ ನಿಮಗೆ ಸಿಗುತ್ತೆ. ಆ ಚಾನಲಲ್ಲಿ ಎಲ್ಲದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಫಸ್ಟಿಗೆ ನಾನು ಸೊಪ್ಪನ್ನು ತೊಳಿಲಿಕ್ಕೆ ಹಾಕಿದ್ದೀನಿ. ಪಾಲಕ್ಕು ಮತ್ತು ಮೆಂತ್ಯ ಎರಡನ್ನೂ ಕಲಸಿ ನಾನು ಇವತ್ತು ತೊವ್ವೆ ಮಾಡ್ತಾಯಿದ್ದೀನಿ. ಹಾಗೆಯೇ ಬೆಂಡೆಕಾಯಿ ಫ್ರೆಶ್ ಆಗಿತ್ತು, ಬೆಂಡೆಕಾಯಿ ಹೆಚ್ಚಿಬಿಟ್ಟು ಮೊಸರು ಬಜ್ಜಿ ಮಾಡೋಣ ಅಂತ. ಸ್ವಲ್ಪ ನಾನು ದ್ವಾದಶಿ ದಿವಸ ಮೊಸರು ಬಜ್ಜಿ ಮಾಡ್ತೀನಿ ಸ್ನೇಹಿತರೆ, ಯಾಕೆ ಅಂದರೆ ಹೊಟ್ಟೆಗೆ ಹಿತ ಅಂತ, ಉಪವಾಸ ಮಾಡಿರ್ತೀವಲ್ವ, ಅದಕ್ಕೋಸ್ಕರ. ಇವತ್ತು ಕಾಯಿ ಗಂಜಿ ಅಂದರೆ ಅನ್ನದ ಗಂಜಿ ಏನು ಮಾಡ್ತಾಯಿಲ್ಲ, ತೆಂಗಿನಕಾಯಿ ಇರಲಿಲ್ಲ, ಅದಕ್ಕೋಸ್ಕರ. ತೆಂಗಿನಕಾಯಿ ಇದ್ರೇ ಗಂಜಿ ರುಚಿಯಾಗಿರುತ್ತೆ. ಈ ಬಜ್ಜಿ ಏನಾದರೂ ಸ್ವಲ್ಪ ಮೊದಲನೇ ಅನ್ನಕ್ಕೆ ಸಪ್ಪಾಗಿರೋದು ಏನಾದರೂ ತಿನ್ನಬೇಕು, ಇಲ್ಲಾಂದರೆ ಉಪ್ಪು ತುಪ್ಪ ಅನ್ನನೂ ತಿನ್ಬೋದು. ಮೊದಲನೇದಾಗಿ ನಾವು ಪಾಯಸವನ್ನು ತಿನ್ನಬೇಕು. ಉಪವಾಸ ಇದ್ದ ಮರುದಿನ ತುಂಬ ಖಾರ ಖಾರವಾಗಿರೋದು, ಹುಳಿ ಇರೋದು ಮತ್ತು ಮಸಾಲೆ ಜಾಸ್ತಿ ಇರೋದು ಅದನ್ನು ಫಸ್ಟಿಗೆ ತಿನ್ನಬಾರ್ದು, ಆರೋಗ್ಯ ಕೆಡುತ್ತೆ. ಅದಕ್ಕೋಸ್ಕರ ನೋಡಿರಿ, ಇಲ್ಲಿ ನಾನು ಅಕ್ಕಿ ಬೇಳೆಯನ್ನು ತೊಳ್ಕೊತಾ ಇದ್ದೀನಿ. ಒಂದು ಲೋಟ ತೊಗರಿಬೇಳೆ ಹಾಕಿದ್ದೀನಿ ಮತ್ತು 2 ಲೋಟ ಅಕ್ಕಿ ಹಾಕಿಬಿಟ್ಟು ಫಸ್ಟು ಅಕ್ಕಿ ಬೇಳೆ ಇಟ್ಕೊಂಬಿಟ್ರೆ ನಾವು ಸೈಡ್ಸ್ಗೆ ಪಲ್ಯಗಳು ಅಥವಾ ಗೊಜ್ಜು ಏನು ಮಾಡ್ಕೊತೀವೋ ಅದಕ್ಕೆ ಸಮಯ ಸಿಗುತ್ತೆ ಮತ್ತು ಒಟ್ಟೊಟ್ಟಿಗೆ ಎರಡೆರಡು ಆಗುತ್ತೆ. ಈಗ ನೀರೆಲ್ಲ ತುಂಬಿಕೊಂಡಾಯಿತು. ನಿಮಗೆಲ್ಲ ಗೊತ್ತಿದೆ ಅಲ್ವಾ, ದ್ವಾದಶಿ ಅಡುಗೆಗಳನ್ನು ನೋಡ್ತಾ ಇರ್ತೀರ. ಲಾಸ್ಟ್ ದ್ವಾದಶಿ ಅಂದರೆ 15 ದಿನದ ಹಿಂದೆ ನಾನು ವೀಡಿಯೋ ಹಾಕಿರಲಿಲ್ಲ, ಯಾಕಂದರೆ ಊರಲ್ಲಿರಲಿಲ್ಲ, ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಹೋದ ದ್ವಾದಶಿ ಅಡುಗೆ ವಿಡಿಯೋ ಮಿಸ್ ಆಗಿದೆ. ಈ ದ್ವಾದಶಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈಗ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡ್ಬಿಡ್ತೀನಿ, ತೊವ್ವೆಗೆ ಮತ್ತು ಸಾರಿಗೆ ಬೇಕಾಗುತ್ತೆ. ಈಗ ಅಕ್ಕಿ ಎಲ್ಲ ಚೆನ್ನಾಗಿ 3-4 ಸಲ ತೊಳ್ಕೊಂಡಿದ್ದೀನಿ, ಬೇಳೆನೂ ಸಹ ತೊಳ್ಕೊಂಡಿದ್ದೀನಿ. ಈಗ ಅಕ್ಕಿಗೆ ನೀರು ಹಾಕಿಬಿಟ್ಟು ಮೆಜರ್ಮೆಂಟ್ ಮಾಡಿ ಇಟ್ಬಿಡ್ತೀನಂತೆ. ಈಗ ಬೇಳೆಗೊಂದು ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿದ್ರೆ ಬೇಳೆ ಚೆನ್ನಾಗಿ ಬೇಯುತ್ತೆ. ಮತ್ತು ಶಾಸ್ತ್ರದ ಪ್ರಕಾರ ಎಣ್ಣೆ ಅರಿಶಿನ ಹಾಕಿನೇ ಬೇಳೆಯನ್ನು ಬೇಯಿಸ್ಕೋಬೇಕು. ಈಗ ಒಂದು ಸ್ವಲ್ಪ ಒಂದು ಹಿಡಿ ಆಗಷ್ಟು ಹೆಸರು ಬೇಳೆನ ಈ ಕಡೆ ಬೇಯೋದಕ್ಕಿಡ್ತೀನಿ. ಹೆಸರುಬೇಳೆ ಪಾಯಸ ಮಾಡ್ತೀನಿ.
ಸ್ವಲ್ಪ ಬಿಡುವಿತ್ತು ಅಂದರೆ ನಾನು ಈ ಥರ ಸ್ವಲ್ಪ ಜಾಸ್ತಿ ಅಡುಗೆಗಳನ್ನು ಮಾಡ್ತೀನಿ. ಸಮಯ ಇಲ್ಲ, ಬೇಗನೆ ಅಡುಗೆ ಆಗಬೇಕು ಅನ್ನೋ ಪರಿಸ್ಥಿತಿ ಇದ್ದಾಗ ಮಾತ್ರ ಸ್ವಲ್ಪ ಅಡುಗೆ ಇಟ್ಕೊತೀನಿ ಸ್ನೇಹಿತರೆ. ಇವತ್ತೊಂದು ಸ್ವಲ್ಪ ಫ್ರೀ ಇದ್ನಲ್ಲ, ಹಾಗಾಗಿ ಈಗ ಬೆಂಡೆಕಾಯಿನ ಸಣ್ಣದಾಗಿ ಹೆಚ್ಚುತ್ತಾ ಇದ್ದೀನಿ. ಇದು ಬಜ್ಜಿ ಮಾಡೋದಕ್ಕೆ, ಮೊಸರು ಬಜ್ಜಿ ಮಾಡೋದಕ್ಕೆ. ಹೆಸರುಬೇಳೆನ ಹಾಗೆ ಬೇಯಿಸ್ಕೊಂಡ್ರೆ ತುಂಬ ಬೇಗನೆ ಬೇಯುತ್ತೆ ಹೆಸರುಬೇಳೆಯನ್ನು. ಹೆಸರುಬೇಳೆ ಪಾಯಸ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಉಪವಾಸ ಮಾಡಿದ ಮಾರನೇ ದಿವಸ ಹೆಸರುಬೇಳೆ ಪಾಯಸ ತಿನ್ನಬೇಕು. ಮತ್ತು ಈಗಂತೂ ಬೇಸಿಗೆ ಅಲ್ವಾ ಸ್ನೇಹಿತರೆ, ಇನ್ನು ದೇಹಕ್ಕೂ ತಂಪಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಬೆಂಡೆಕಾಯಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಅದು ಟೋಪಿ ಎಲ್ಲ ಬರುತ್ತಲ್ಲ, ಅಂದರೆ ಬೆಂಡೆಕಾಯಿ ತೂಂಬು, ಅದನ್ನೆಲ್ಲ ಎಸೆಯೋದಿಲ್ಲ, ಅದನ್ನು ಹಾಗೆ ಇಟ್ಕೊಂಡು ಅದರಿಂದ ಚಟ್ನಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ, ಹಸಿ ಕಾಯಿ ತುರಿ ಹಾಕಿ ಚಟ್ನಿ ಮಾಡ್ಬೋದು, ಇಲ್ಲಾಂದರೆ ಬರೀ ಕಡಲೆ ಬೀಜ ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಚಟ್ನಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನಾವು ಚಪಾತಿಗೆ, ಅನ್ನಕ್ಕೂ ಸಹ ತಿನ್ಬೋದು ಸ್ನೇಹಿತರೆ. ಈಗ ಬೆಂಡೆಕಾಯಿ ಎಲ್ಲ ಹೆಚ್ಕೊಂಡಾಯಿತು. ಈಗ ಸೊಪ್ಪನ್ನು ಹೆಚ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆ ಅಡುಗೆ ಊಟ ಎಲ್ಲ ಮುಗೀತು. ಮತ್ತು ಸಂಜೆ ಅಥವಾ ರಾತ್ರಿಗೆ ಏನಾದರೂ ತಿಂಡಿ ಮಾಡ್ಕೋಬೇಕಲ್ವ ದ್ವಾದಶಿ ದಿವಸ, ಏನು ಮಾಡ್ತೀನಪ್ಪ ಅಂದರೆ ಇವತ್ತು ಮಂಡಾಳ ಒಗ್ಗರಣೆ, ಅಂದರೆ ಪುರಿ ಉಸ್ಲಿ ಅಂತಾರೆ, ಪುರಿ ಸೂಸ್ಲ ಅಂತಾರೆ ಕೆಲವು ಕಡೆ, ಅದನ್ನು ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ಮೆಂತ್ಯ ಸೊಪ್ಪು ಸ್ವಲ್ಪ ಜಾಸ್ತಿನೇ ಇತ್ತು ಮನೆಯಲ್ಲಿ, ಹಾಗಾಗಿ ಮೆಂತ್ಯ ಪಾಲಕ್ ಎರಡೂ ಹಾಕಿ ಪಕೋಡ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೂ ವಿಡಿಯೋ ಹಾಕ್ತೀನಂತೆ, ಇವತ್ತು ಹಾಕೋದಕ್ಕಾಗೋದಿಲ್ಲ, ನಾಳೆ ಆ ವಿಡಿಯೋವನ್ನು ಶೇರ್ ಮಾಡ್ತೀನಿ. ಈಗ ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ, ತುಂಬ ನುಣ್ಣಗೆ ಬೇಯಿಸ್ಕೋಬಾರ್ದು, ಮುಕ್ಕಾಲು ಬೆಂದರೆ ಸಾಕು ಹೆಸರುಬೇಳೆ. ಸ್ವಲ್ಪ ಕೈಯಲ್ಲಿ ಹಿಸುಕಿ ನೋಡಿದ್ರೆ ಸ್ವಲ್ಪ ಮೆತ್ತಗಾಗಿರುತ್ತೆ. ಅವಾಗ ನಾವು ಬೆಲ್ಲ ಸೇರಿಸ್ಕೊಳ್ಳೋಣ. ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೇಕು, ಯಾಕಂದರೆ ಉಪವಾಸ ಮಾಡಿದ ಮಾರನೇ ದಿವಸ ನಮಗೆ ಸಿಹಿ ಬಾಯಿಗೆ ತಾಗೋದೇ ಇಲ್ಲ. ನಾನು ಇಷ್ಟು ಬೆಲ್ಲ ಹಾಕಿದ್ದೀನಿ, ಆದರೂ ಅಷ್ಟೊಂದು ಸಿಹಿ ಅನ್ನಿಸ್ಲಿಲ್ಲ ನಮಗೆ. ಹಾಗಾಗಿ ಪೈತ್ಯ ಆಗಿದ್ದರೆ, ಅಂದರೆ ಪಿತ್ತ ಏನಾದರೂ ಆಗಿದ್ದರೆ ಆ ಥರ ಫೀಲ್ ಆಗುತ್ತೆ ನಮಗೆ, ಸಿಹಿ ಗೊತ್ತೇ ಆಗೋದಿಲ್ಲ ಎಷ್ಟು ಹಾಕಿದ್ರೂ. ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಮುಂದೆ ಹಾಕಿದ್ದೀನಿ ನಾನು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಒಣಕೊಬ್ಬರಿ ತುರಿಯನ್ನು ತುರಿದ್ಬಿಟ್ಟು ಹಾಕಿದ್ದೀನಿ, ತುಂಬ ರುಚಿಯಾಗಿರುತ್ತೆ. ಕೆಲವೊಬ್ಬರು ಕಾಯಿ ತುರಿ ರುಬ್ಬಿ ಹಾಕ್ತಾರೆ, ಅದಕ್ಕಿಂತ ಒಣಕೊಬ್ಬರಿ ತುಂಬ ರುಚಿಯಾಗಿರುತ್ತೆ. ಹೀಗೆ ಒಂದು ಸಲ ಬೆಲ್ಲ ಕುದಿಯೋ ತನಕ ಚೆನ್ನಾಗಿ ಕಲಿಸ್ಕೊಂಡು ಕುದಿಸ್ಕೊಂಬಿಟ್ಟು ಇದಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಕರೆದು ಹಾಕ್ತಾಯಿದ್ದೀನಿ. ಹಾಲು ಹಾಕಲಿಲ್ವಲ್ಲಪ್ಪ ಅಂತ ಅನ್ಕೋಬೋದು ನೀವು. ಸ್ವಲ್ಪ ತಣ್ಣಗಾಗಲಿ ಸ್ನೇಹಿತರೆ, ಆಮೇಲೆ ಹಾಲನ್ನು ಸೇರಿಸ್ಕೊತೀನಿ. ಇಲ್ಲ ಅಂತಂದರೆ ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇದೆ ಅಲ್ವಾ ಪಾಯಸ, ಸ್ವಲ್ಪ ತಣ್ಣಗಾಯ್ತಂದರೆ ಹಾಲು ಸೇರಿಸ್ಕೊತೀನಿ. ಈ ಪಾಯಸ ನೈವೇದ್ಯಕ್ಕಂತ ಮಾಡಿರೋದು ನಾನು. ಈಗ ನೋಡಿರಿ, ಬೆಂಡೆಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗಿ ಫ್ರೈ ಮಾಡಬೇಕು ಸ್ನೇಹಿತರೆ. ನೋಡಿರಿ, ಈ ಥರ ಆಗಬೇಕು. ಇಲ್ಲ ಅಂತಂದರೆ ನಾವು ಮೊಸರು ಹಾಕಿದ್ಮೇಲೆ ಅದು ಲೋಳೆ ಲೋಳೆ ಬಿಟ್ಕೊಂಡ್ಬಿಡುತ್ತೆ ಬೆಂಡೆಕಾಯಿ ಎಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಾಗಿ ಆಗಬೇಕು. ಅವಾಗ ತಿನ್ನೋದಕ್ಕೂ ರುಚಿ ಇರುತ್ತೆ ನಮಗೆ. ಮೊಸರು ಹಾಕಿದ್ರೂ ಅದೇನು ಮೆತ್ತಗಾಗೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿರಿ, ಈಗ ಬೆಂಡೆಕಾಯಿ ಎಲ್ಲ ಬೇಯಿಸ್ಕೊಂಡಾಯಿತು. ಬೇಳೆ ಸಹ ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಇದನ್ನೊಂದ್ಸಲ ಕಡ್ಕೊಂಬಿಟ್ಟು ನಾನು ಕಟ್ಟು ತೆಕ್ಕೊತೀನಿ ಸಾರು ಮಾಡೋದಕ್ಕೆ, ಬೇಳೆ ಕಟ್ಟು. ಈಗ ಒಂದು ಕಡೆ ತೊವ್ವೆ ಮಾಡ್ಕೊಂಡ್ಬಿಡ್ತೀನಿ, ಒಂದು ಕಡೆ ಸಾರು ಮಾಡ್ಕೊಂಡ್ಬಿಡ್ತೀನಿ, ಬೇಗ ಬೇಗನೆ ಆಗುತ್ತೆ ಅಂತ. ಪಾಯಸ ಆಯಿತು. ಈಗ ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆಗಳನ್ನು ತೆಕ್ಕೊಂಡು ಬಿಡೋಣಂತೆ. ಮೊದಲಿಗೆ ಸಾಸಿವೆ, ಜೀರಿಗೆ, ಇಂಗು ಹಾಕಿಬಿಟ್ಟು ಒಗ್ಗರಣೆನ ಮೊದಲಿಗೆ ಸಾರಿಗೆ ಒಂದು ಸ್ವಲ್ಪ ಕೊಟ್ಕೊಂಡು ಬಿಡ್ತೀನಿ. ಆಮೇಲೆ ನಾನೀಗ ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ತೆಕ್ಕೊಂಡಿದ್ನಲ್ವ, ಆ ಬೆಂಡೆಕಾಯಿಗೆ ಒಂದು ಸ್ವಲ್ಪ ಒಗ್ಗರಣೆಯನ್ನು ಹಾಕ್ಕೊತೀನಿ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ನೀವು ಬೇಕಂದರೆ ಒಣಮೆಣ್ಸಿನ್ಕಾಯಿನೂ ಸಹ ಮುರಿದು ಹಾಕೋಬೋದು. ನಾನಿಲ್ಲಿ ಯಾವುದೇ ಖಾರಕ್ಕೇನೂ ಹಾಕಿಲ್ಲ. ಕೆಲವೊಬ್ಬರು ಕೇಳ್ಬೋದು, ಏನಪ್ಪ ಸಪ್ಪಗಿರುತ್ತಲ್ಲ ಬಜ್ಜಿ ಅಂತ. ಹೌದು ಸ್ನೇಹಿತರೆ, ನಮಗೇನು ಅಷ್ಟು ಸಪ್ಪೆ ಅನಿಸಲ್ಲ. ಹೇಳಿದ್ನಲ್ಲ ನಿಮಗೆ, ಮೊದಲನೇ ಅನ್ನಕ್ಕೆ ತಿನ್ನೋದಕ್ಕೆ ಸ್ವಲ್ಪ ಸಪ್ಪನದು ಏನಾದರೂ ತಿನ್ನಬೇಕು ಅಂತ ಹೇಳಿದೆ. ಅದಕ್ಕೋಸ್ಕರ ನಾನು ಒಂದೊಂದು ಸಲ ಹಾಕ್ತೀನಿ, ಒಣಮೆಣ್ಸಿನ್ಕಾಯಿನ ಹಾಕ್ಬೋದು. ಇಲ್ಲಿ ನಾನು ಚಿತ್ರಾನ್ನಕ್ಕೆ ಅಂತ ಒಂದು ಸ್ವಲ್ಪ ಒಗ್ಗರಣೆ ತೆಕ್ಕೊಂಡಿದ್ದೀನಿ ಅಷ್ಟೇ. ಚಿತ್ರಾನ್ನ ಏನು ಜಾಸ್ತಿ ಮಾಡ್ತಾಯಿಲ್ಲ, ಶಾಸ್ತ್ರಕ್ಕೆ ಅಷ್ಟೇ. ಯಾಕೆ ಅಂದರೆ ಬರೀ ಪಾಯಸ ಮಾಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಈಗ ಬೆಂಡೆಕಾಯಿಗೆಲ್ಲ ಒಗ್ಗರಣೆ ಕೊಟ್ಕೊಂಡಾಯಿತು. ಈಗ ಸೊಪ್ಪು ಹಾಕಿಬಿಟ್ಟು ಸೊಪ್ಪನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಈ ಕಡೆ ಸಾರಿನ ಪುಡಿ ಹಾಕಿ ಸಾರಿಗೆಲ್ಲ ಹಾಕಿಬಿಟ್ರೆ ನಾವು ತವ್ವೆ ಮಾಡೋದ್ರಲ್ಲೇ ಸಾರು ಚೆನ್ನಾಗಿ ಕುದಿಯುತ್ತೆ. ಸಾರು ಎಷ್ಟು ಚೆನ್ನಾಗಿ ಮರಳ್ಕೊಳ್ಳುತ್ತೋ ಅಷ್ಟು ರುಚಿ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸಾರಿಗೆಲ್ಲ ಹಾಕ್ಬಿಡೋಣಂತೆ. ಬೆಲ್ಲ, ಉಪ್ಪು, ಹುಳಿ, ಸಾರಿನ ಪುಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಅದನ್ನು ಒಂದು ಸೈಡ್ ಕುದಿಯೋದಕ್ಕೆ ಇಟ್ಬಿಡೋಣ. ನಿಧಾನಕ್ಕೆ ಅದು ಕುದೀತಾ ಇರಲಿ. ಅಷ್ಟೊತ್ತಿಗೆ ಈ ಕಡೆ ಸೊಪ್ಪು ಚೆನ್ನಾಗಿ ಬಾಡುತ್ತೆ. ಸೊಪ್ಪು ಬಾಡಿದ್ಮೇಲೆ ನಾವು ಇದಕ್ಕೆ ಬೇಳೆ ಎಲ್ಲ ಚೆನ್ನಾಗಿ ಕಡ್ಕೊಂಡಿದ್ವಲ್ಲ, ಕಟ್ಟೆಲ್ಲ ತೆಕ್ಕೊಂಡು ಸಾರಿಗೆ ಹಾಕ್ಕೊಂಡೆ. ಈಗ ಮಿಕ್ಕಿದ ಬೇಳೆನ ಈ ತವ್ವೆಗೆ ಹಾಕ್ತಾಯಿದ್ದೀನಿ. ಸೊಪ್ಪಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಒಂದು ಕುದಿ ಕುದಿಸ್ಕೊಂಬಿಟ್ರೆ ಇದಕ್ಕಿನ್ನ ನಾವು ಹುಳಿ, ಉಪ್ಪು, ಖಾರ ಎಲ್ಲವನ್ನು ಹಾಕ್ಕೋಬೋದು. ನಾನಿಲ್ಲಿ ಇವತ್ತು ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ, ಒಣಖಾರ ಹಾಕ್ಬಿಟ್ಟೇನೆ. ಅಂದರೆ ಅಚ್ಕಾರದ ಪುಡಿ ಹಾಕಿ ತವ್ವೆಯನ್ನು ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿಗೆ ಹಸಿ ಖಾರನೇ ಹಾಕಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಅಂದರೆ ಹಸಿಮೆಣ್ಸಿನ್ಕಾಯಿನೇ ಹಾಕಬೇಕು ಅಂತ ಇಲ್ಲ. ನಿಮ್ಗಾಗಲೇ ತೋರಿಸಿದ್ದೀನಲ್ವ ಒಂದು ಸಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಅಚ್ಕಾರದ ಪುಡಿ, ಹುಳಿ ಪುಡಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಹುಳಿ ಪುಡಿ ರೆಸಿಪಿ ತೋರಿಸ್ರಿ ಅಂತ ಕೇಳ್ತಾ ಇದ್ದೀರಾ. ಹುಳಿ ಪುಡಿ ರೆಸಿಪಿ ಆಗಲೇ ಹಾಕಿದ್ದೀನಿ, ಮೆಜರ್ಮೆಂಟ್ ಕರೆಕ್ಟಾಗಿ ತೋರಿಸ್ರಿ ಅಂತ ಹೇಳ್ತಾ ಇದ್ದೀರಾ. ಈ ಸಲ ಮಾಡಿದಾಗ ಖಂಡಿತವಾಗಿ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ಈಗ ನೋಡಿರಿ, ಹುಳಿ ಪುಡಿ ಹಾಕಿದೆ, ಉಪ್ಪು ಹಾಕಿದೆ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಹಾಕಿ ಲಾಸ್ಟಿಗೆ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ತವ್ವೆ ರೆಡಿ ಆಯಿತು. ಇಷ್ಟೇ ಸ್ನೇಹಿತರೆ, ಸಿಂಪಲ್ಲಾಗಿ ಅಡುಗೆಗಳನ್ನು ಈಸಿಯಾಗಿ ಮಾಡ್ಕೋಬೋದು.
ಈ ದ್ವಾದಶಿ ದಿನ ಮಾತ್ರ ಎಷ್ಟು ಬೇಗ ಆಗುತ್ತಪ್ಪ ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ನಮ್ಮ ಮನೆಯವರು ಪೂಜೆ ಎಲ್ಲ ಮಾಡಿಬಿಡ್ತಾರೆ, ನಾನು ಬರೀ ತುಳಸಿಗೆ ನೀರು ಹಾಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು. ಇಲ್ಲಿ ನೋಡ್ರಿ, ಈಗ ಬೆಂಡೆಕಾಯಿಗೆ ಸ್ವಲ್ಪ ಚೆನ್ನಾಗಿ ತಣ್ಣಗಾಗಿರಬೇಕು, ಆಮೇಲೆ ಮೊಸರು ಹಾಕಿ ಕಲಿಸ್ಬೇಕು. ತಣ್ಣಗಾಗಿದೆ ಬೆಂಡೆಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದು. ಈಗ ಮೊಸರು ಹಾಕಿ ಉಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ಬಿಡ್ತಾಯಿದ್ದೀನಿ. ಈಗ ಇನ್ನು ಚೂರು ಒಗ್ಗರಣೆ ತೆಕ್ಕೊಂಡಿದ್ನಲ್ಲ, ಅದಕ್ಕೆ ಅನ್ನ ಹಾಕಿ ಕಲಿಸ್ಬಿಡ್ತಾಯಿದ್ದೀನಿ. ಒಂಚೂರೇ ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಸುಮ್ಮನೆ ಶಾಸ್ತ್ರಕ್ಕಷ್ಟೇ. ಇಲ್ಲಿ ನೋಡ್ರಿ, ಪಾಯಸ ರೆಡಿಯಾಗಿದೆ, ಹೆಸರುಬೇಳೆ ಪಾಯಸ. ಹಾಲನ್ನು ಹಾಕಿದ್ದೀನಿ. ಮತ್ತು ಈಗ ಸ್ವಲ್ಪ ಚಿತ್ರಾನ್ನ, ಆಮೇಲೆ ಬಜ್ಜಿ ಮಾಡಿದ್ದೀನಿ. ತೊವ್ವೆ ರೆಡಿ ಆಗ್ತಾಯಿದೆ, ಹಾಗೆ ಒಟ್ಟಿಗೆ ಸಾರು ಸಹ ಚೆನ್ನಾಗಿ ಕುದೀತಾ ಇದೆ. ಇದಿಷ್ಟು ದ್ವಾದಶಿ ಅಡುಗೆ ಸ್ನೇಹಿತರೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.